ಚಿಂತಾಮಣಿ ನಗರದಲ್ಲಿ ರಸ್ತೆ, ಫುಟ್ಪಾತ್ಗಳ ಒತ್ತುವರಿಯಿಂದ ಪ್ರತಿನಿತ್ಯ ಒಂದಲ್ಲ ಒಂದು ಕಡೆ ಅಪಘಾತಗಳು ನಡೆಯುತ್ತಿದ್ದರೂ ಪೊಲೀಸರು, ನಗರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ನಗರದ ಹೊರಗಡೆಗಿಂತ ನಗರದ ಒಳಗಡೆ ಹೆಚ್ಚಾಗಿ ಅಪಘಾತಗಳು ನಡೆಯುತ್ತಿವೆ ಎಂದು ನಾಗರಿಕರು ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ನಗರದ ನಗರಸಭೆ ಮತ್ತು ತಾಲ್ಲೂಕು ಕಚೇರಿ ಮುಂಭಾಗದಲ್ಲಿ ಶನಿವಾರ ಫುಟ್ಪಾತ್ ಮೇಲೆ ನಿಲ್ಲಿಸಿದ್ದ ವಾಹನಗಳಿಂದಾಗಿ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಎರಡು ವಾಹನಗಳಿಗೆ ಸಣ್ಣ ಅಪಘಾತ ನಡೆದು ಎರಡು ಗುಂಪುಗಳ ನಡುವೆ ತೀವ್ರ ವಾಗ್ವಾದ, ಮಾತಿನ ಚಕಮಕಿ ನಡೆಯಿತು. ಇತ್ತೀಚೆಗೆ ನಗರದ ಶಿಡ್ಲಘಟ್ಟ ರಸ್ತೆಯ ಆದರ್ಶ ಚಿತ್ರಮಂದಿರದ ಮುಂಭಾಗದಲ್ಲಿ ನಡೆದ ಅಪಘಾತದಲ್ಲಿ ಬಸ್ ಹರಿದು ಪತಿ ಪತ್ನಿ ಇಬ್ಬರು ಮೃತಪಟ್ಟರು. ಬಸ್ ಚಾಲಕ ಸಹ ತನ್ನದಲ್ಲದ ತಪ್ಪಿನಿಂದ ತೊಂದರೆ ಅನುಭವಿಸುತ್ತಿದ್ದಾನೆ. ಬಸ್ ಚಾಲಕ ಅಥವಾ ದ್ವಿಚಕ್ರ ವಾಹನದಲ್ಲಿದ್ದು ಮೃತಪಟ್ಟ ದಂಪತಿಗಳ ಯಾವ ತಪ್ಪೂ ಇಲ್ಲ. ರಸ್ತೆಯ ಪಕ್ಕದಲ್ಲಿದ್ದ ಮೆಕ್ಯಾನಿಕ್ ಶಾಪ್ ಮುಂದೆ ರಸ್ತೆಯಲ್ಲಿ ನಿಲ್ಲಿಸಿದ್ದ ವಾಹನಗಳಿಂದ ಅಪಘಾತ ನಡೆಯಿತು ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲ್ಲೂಕು ಘಟಕದ ಅಧ್ಯಕ್ಷ ರಮಣಾರೆಡ್ಡಿ ಹೇಳಿದರು. ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸುವ ವಾಹನಗಳು, ರಸ್ತೆ ಬದಿಯ ಫುಟ್ಪಾತ್ಗಳು ಒತ್ತುವರಿಯಾಗಿರುವುದೇ ಇಂತಹ ಬಹುತೇಕ ಘಟನೆಗಳಿಗೆ ಕಾರಣವಾಗುತ್ತಿದೆ. ಅದರಲ್ಲೂ ವಿಶೇಷವಾಗಿ ಮೆಕ್ಯಾನಿಕ್ ಶಾಪ್ಗಳ ಮುಂದೆ ಫುಟ್ಪಾತ್ ಮೇಲೆ ದ್ವಿಚಕ್ರ ವಾಹನಗಳ ರಿಪೇರಿ ಮಾಡುತ್ತಿರುತ್ತಾರೆ. ಅನೇಕ ವಾಹನಗಳನ್ನು ನಿಲ್ಲಿಸಿರುತ್ತಾರೆ. ಇದರಿಂದ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳ ಚಾಲಕರಿಗೆ ತೊಂದರೆ ಆಗಿ ಅಪಘಾತಗಳನ್ನು ನಡೆಯುತ್ತಿವೆ ಎಂದು ಸಾರ್ವಜನಿಕರು ಆರೋಪಿಸುತ್ತಾರೆ. ದಿನದಿಂದ ದಿನಕ್ಕೆ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ನಗರದಲ್ಲಿ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳ ನಿಲುಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸುವುದರಿಂದ ಸಾರ್ವಜನಿಕರು ಸಂಕಷ್ಟ ಎದುರಿಸುವಂತಾಗಿದೆ. ಚೇಳೂರು ವೃತ್ತ, ಬೆಂಗಳೂರು ವೃತ್ತ, ಕೋಲಾರ ಮತ್ತು ಬಾಗೇಪಲ್ಲಿ ವೃತ್ತಗಳಲ್ಲಿ ಸಿಕ್ಕ ಸಿಕ್ಕ ಕಡೆ ವಾಹನಗಳನ್ನು ನಿಲ್ಲಿಸಿರುತ್ತಾರೆ. ಒತ್ತುವರಿಯಾಗಿ ಅಂಗಡಿಗಳು ಇವೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ನಗರಸಭೆಯ ಅಧಿಕಾರಿಗಳು ಪೂರಕವಾಗಿ ರಸ್ತೆ ಮತ್ತು ಫುಟ್ಪಾತ್ ಒತ್ತುವರಿಯನ್ನು ತೆರವುಗೊಳಿಸಬೇಕು. ವಾಹನಗಳ ನಿಲುಗಡೆಗೂ ವ್ಯವಸ್ಥೆ ಮಾಡಬೇಕು ಎಂದು ರಮಣಾರೆಡ್ಡಿ ಮನವಿ ಮಾಡಿದ್ದಾರೆ.
ಈ ಒಂದು ಮಾಧ್ಯಮದ ಮುಖಾಂತರ ನಾನು ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಚಿಂತಾಮಣಿ ನಗರ ಯಥೇಚ್ಛವಾಗಿ ಬೆಳೆದಿ ಬೆಳೀತಾ ಇದೆ. ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಫುಲ್ಲು ಟ್ರಾಫಿಕ್ಕು ಜಾಸ್ತಿ ಆಗಿದೆ. ಟ್ರಾಫಿಕ್ ಜಾಸ್ತಿ ಆಗಿರುವಾಗ ನಾವು ಅದಕ್ಕೆ ಬೇಕಾದಂಥ ಒಂದು ಮುನ್ಸ್ ಮುನ್ನೆಚ್ಚರಿಕೆಯನ್ನು ತಗೋಬೇಕಾಗ್ತದೆ. ಆ ಮುನ್ನೆಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ವಹಿಸ್ಕೋಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಎಲ್ಲ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ವಿಪರೀತ ಅಪಘಾತಗಳು ಚಿಂತಾಮಣಿ ನಗರದಲ್ಲಿ ಜಾಸ್ತಿ ಆಗ್ತಾ ಇದೆ. ನಗರಕ್ಕಿಂತ ಆಚೆ ಆಗ್ತಾ ಇರೋದಕ್ಕಿಂತ ನಗರದ ಒಳಗಡೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ಆದರ್ಶ ಟಾಕೀಸ್ ಹತ್ರ ಒಬ್ಬ ಗಂಡ ಹೆಂಡತಿ ಗಂಡ ಹೆಂಡ್ತಿದು ಏನೂ ಕೂಡ ಅಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ವರ್ಕ್ಶಾಪ್ ಅವರು ಗಾಡಿ ನಿಲ್ಲಿಸ್ಕೊಂಡು ಬೇರೆ ಬಸ್ ಬಂದು ಪಾಪ ಬಸ್ಸಲ್ಲಿರ್ತಕ್ಕಂಥ ಡ್ರೈವರ್ಗೂ ಕೂಡ ಅವನ ಸ ಅವ್ರ ಸಂಸಾರ ಕೂಡ ಪಾಪ ಕಷ್ಟದಲ್ಲಿ ಬಿದ್ದಿದೆ. ಈ ಒಂದು ಮತ್ತೆ ಚೇಳೂರು ಸರ್ಕಲಲ್ಲಿ ಖಾಸಗಿ ಬಸ್ಸುಗಳು ಅಡ್ಡಾದಿಡ್ಡಿ ನಿಲ್ಲಿಸಿರ್ತಾರೆ. ಅವರನ್ನು ಯಾರು ಕೂಡ ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ಬೆಂಗಳೂರು ಸರ್ಕಲಲ್ಲಿ ಮತ್ತು ತಾಲೂಕು ಆಫೀಸ್ ಮುಂದ್ಗಡೆ ತಾಲೂಕು ಆಫೀಸ್ ಸರ್ಕಲಲ್ಲಿ, ಮತ್ತು ಅಲ್ಲಿ ಕೋಲಾರ ಸರ್ಕಲಲ್ಲಿ, ಮತ್ತು ಬಾಗೇಪಲ್ಲಿ ಸರ್ಕಲಲ್ಲಿ, ಎಲ್ಲಂದರೆ ಅಲ್ಲಿ ಈ ಅಂಗಡಿಗಳು ಈ ರಿಪೇರಿ ಮಾಡ್ತಾರಲ್ಲ, ಕಾರುಗಳು ಗಾಡಿಗಳು ಇವೆಲ್ಲ ರಿಪೇರಿ ಮಾಡುವಾಗ ರಸ್ತೆನಲ್ಲಿ ತಂದು ನಿಲ್ಲಿಸಿ ರಿಪೇರಿಗಳು ಮಾಡ್ತಾರೆ. ಇದನ್ನೆಲ್ಲ ಕೂಡ ಪೊಲೀಸ್ ಇಲಾಖೆ ಇನ್ನಾದರೂ ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಅಪಘಾತಗಳು ಆಗದಿರ, ಯಾಕೆಂದರೆ ಒಬ್ಬ ಮನುಷ್ಯನ ಪ್ರಾಣ ಎಷ್ಟು ಒಂದು ಇಂಪಾರ್ಟೆಂಟು ಅಂದರೆ ಅದನ್ನು ಕಷ್ಟ ಅನುಭವಿಸಿರೋರಿಗೆ ಗೊತ್ತಾಗ್ತದೆ. ಒಬ್ಬ ಮನುಷ್ಯನಿಗೆ ಒಂದು ಕಾಲು ಹೋದರೆ ಅವನ ಜೀವನ ಹೋಯಿತು, ಅವನ ಸಂಸಾರ ಹೋಯಿತು. ಒಬ್ಬ ಕುಟುಂಬದಲ್ಲಿ ಒಬ್ಬ ಮುಖ್ಯಸ್ಥ ಮರಣ ಹೊಂದಿದರೆ ಆ ಕುಟುಂಬದ ಪರಿಸ್ಥಿತಿ ಏನಾಗ್ತದೆ ಅಂತೇಳಿ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಈ ಒಂದು ಎಲ್ಲ ಕೂಡ ಆಲೋಚನೆ ಮಾಡಿ ನಗರಸಭೆ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ. ಅವರು ಕೂಡ ಅಂಗಡಿಗಳಿಗೆ ಅಂಗಡಿಗಳ ಮುಂದ್ಗಡೆ ಜವಾಬ್ದಾರಿ ಯಾವ ರೀತಿ ಆ ಫುಟ್ಪಾತನ್ನು ಎಲ್ಲ ತೆರವುಗೊಳಿಸತಕ್ಕಂಥದ್ದು, ಮತ್ತು ಪೊಲೀಸ್ ಇಲಾಖೆ ನಗರಸಭೆ ಎರಡೂ ಕೂಡ ಹೊಂದ್ಕೊಂಡು ಅವರು ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಾಗ್ತದೆ.